ಲಕ್ಷ್ಮು, ಇವತ್ತ್ಯಾಕ ನಂಗ್ ಕಣ್ಣಿಗೆ ತುಂಬಾ ಸುಂದರವಾಗಿ ಕಾಣ್ತಿದಿ ಕಣಮ್ಮಿ.
ಅಯ್ಯ, ಇಷ್ಟು ದಿನ ಇಲ್ದೇ ಇರೋದು ಇವತ್ತು ನಿನಗೆ ಸಂದ ಕಾಣ್ತಾ ಇದ್ದೀನ? ಅದೇನ್ ವಿಶೇಷನ ಇವತ್ತು ಸಂದ ಕಾಣ್ತಾ ಇರೋದು?
ನಿಜವಾಗ್ಲೂ ಕಣೆ ಲಕ್ಷ್ಮು, ಇವತ್ ಯಾಕೋ ಗೊತ್ತಿಲ್ಲ, ತುಂಬಾ ಸುಂದರವಾಗಿ ಕಾಣ್ತಿದೀಯ.
ಸುಮ್ಕಿ ರಾಜ, ಸುಮ್ನೆ ಹಂಗೆ ವಾಗಳ್ತಾ ಇದ್ದೀನಿ ನೀನು. ಅಯ್ಯೋ ಅಯ್ಯೋ ಮುದಿಯ, ಆ ಮುದುಕಿ ನಿನಗೆ ಸುಂದರವಾಗಿ ಕಾಣ್ತದಳ? ಅಯ್ಯೋ ನಿನ್ನ. ಅರೇ ಅಜ್ಜಿ, ಸ್ವಲ್ಪ ಸಮಾಧಾನಗೆ ಇರಿ, ಸಮಾಧಾನಗೆ ಸಮಾಧಾನಗೆ ಮಾಡ್ಕೊಳ್ಳಿ. ಬರ್ತಾ ಇರೋ ಕೋಪಕ್ಕೆ ಏನ್ ಸಮಾಧಾನ ಮಾಡ್ಕೊಳ್ಳೋದಪ್ಪ? ಇವಾಗ ಕೈಗೆ ಸೇರ್ಕೊಬಿಟ್ರೆ ಆ ಅಜ್ಜನ್ನ ಎಳ್ದು ಎಳ್ದು ಸುತ್ತಾರ್ಸಿ ಬಿಸಾಕ್ಬಿಡ್ತೀನಿ. ಅರೇ ಅಜ್ಜಿ ಅಜ್ಜಿ, ಸಮಾಧಾನಗೆ ಸಮಾಧಾನಗೆ, ಹಾಗೇನಾದ್ರೂ ಮಾಡ್ಗೆ ಬಿಟ್ಟಿರಾ? ಸ್ವಲ್ಪ ಸಮಾಧಾನಗೆ ಇರಿ ಇರಿ, ಅವ್ರದಕ್ಕೆ ಏನ್ಗೆ ಮಾತಾಡ್ತಾರೆ ನಮ್ದಕ್ಕೆ ಕೇಳಿಸ್ಕೊಳ್ಳೋಣ. ಸ್ವಲ್ಪ ಸಮಾಧಾನಗೆ ಇರಿ ಇರಿ, ಅರ್ಜೆಂಟ್ಗೆ ಏನ್ಗೆ ಮಾಡ್ಬಿಡ್ಬೇಡಿ. ಅಲ್ಕಣಜ, ಊರಿಂದ ಎಲ್ಲರೂ ಬಂದ್ರು ಅಂತ ಹೇಳ್ದೆ, ಮತ್ತೆ ಎಲ್ಲರೂ ಬಂದರೆ ಅಂತ ಅಂದ್ಮೇಲೆ ನೀನ್ ಇಲ್ಲಿಗೆ ಬಂದಿದೀಯಲ್ಲ. ನೀನ್ ಇಲ್ಲಿಗೆ ಬಂದಿರೋದು ಏನಾದ್ರೂ ನಿಮ್ಮ ಅಜ್ಜಿ ನೋಡಿದ್ರೆ ಏನ್ ಕತೆ ಏನು?
<laughs> ಲಕ್ಷ್ಮೋ ಲಕ್ಷ್ಮು, ಅಕ್ಕಿಗೇನು ಗೊತ್ತಾಗಕ್ಕಿಲ್ಲ ಕಣೆ. ಅಕ್ಕಿ ಒಂಥರ ಹೆಂಗ್ ಗೊತ್ತಾ, ಇದೇನು ಗೊತ್ತೇ ಇಲ್ದಿರೋ ಥರ ಒಂಥರ ಪೆದ್ಗುಂಡಿ ಪೆದ್ಗುಂಡಿ ಇದ್ದಂಗೆ ಅಕ್ಕಿ. ಈ ನೆಲದಾಗೆ ಆಳ್ಕೊಂಡಿರ್ತತಲ್ಲ ಬೊಳ್ಳಿ, ಈ ನೆಲದಾಗೆ ಆಳ್ಕೊಂಡಿರೋ ಬೊಳ್ಳಿ ಗಿಡದ ಥರ ಅದು. ಅದಕ್ಕೇನು ಗೊತ್ತಾಗಕ್ಕಿಲ್ಲ, ನೀನೇನ್ ತಲೆ ಕೆಡ್ಸ್ಕೊಬೇಡ.
ನಾನು ಪೆದ್ಗುಂಡಿನ? ನೆಲದಲ್ಲಿ ಆಳ್ಕೊಂಡಿರೋ ಬಳ್ಳಿನ? ಮಾಡ್ತೀನಿ ತಡಿಲೇಲೇ. ಅರೆ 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 ಅರೆ, ಅಜ್ಜಿ ಅಜ್ಜಿ ಅಜ್ಜಿ, ಸ್ವಲ್ಪ ಸಮಾಧಾನಗೆ ಸಮಾಧಾನ, ಇನ್ನೊಂದು ಸ್ವಲ್ಪದ್ಗೆ ಇರಿ, ಇನ್ನೊಂದು ಸ್ವಲ್ಪದ್ಗೆ ಇರಿ. ಅವ್ರಿಗೆ ಏನೇನ್ಗೆ ಮಾತಾಡ್ತಾರೆ ಕೇಳಿಸ್ಕೊಳ್ಳೋಣ. ನಿಮ್ದು ಈಗ ಅರ್ಜೆಂಟ್ಗೆ ಮಾಡಿದ್ರೆ ಅಜ್ಜ ಏನೇನ್ಗೆ ಮಾತಾಡ್ತಾರೆ ಎಲ್ಲದೂ ನಿಲ್ಲಿಸ್ಗೆ ಬಿಡ್ತಾರೆ. ಇನ್ನು ಆ ಲಕ್ಷ್ಮೀದು ಅಜ್ಜಿಗೆ ಏನೇನ್ಗೆ ಕೊಟ್ಟಿದ್ದಾರೆ, ಏನೇನ್ಗೆ ಮಾಡಿದ್ದಾರೆ ಅಂತ ಸರಿಯಾಗಿ ಕೇಳಿಸ್ಕೊಳ್ಳಿ. ಸುಮ್ಮನೆ ಅರ್ಜೆಂಟ್ಗೆ ಮಾಡಬೇಡಿ, ಇರಿ ಇರಿ ಇರಿ. ಏ ಪಾತಿ, ನೀನೇನಾದ್ರೂ ಅಡ್ಡ ಬರ್ತಾ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ತುಳಿದು ಒಸ್ಕಾಕ್ಬಿಡ್ತಿದ್ದೆ. ಏನ ನೀನ್ ಹೇಳ್ತಾ ಇದೀಯ ಅಂತ ಸಮಾಧಾನವಾಗಿ ಕೇಳ್ತಾ ಇದೀನಿ. ಇರಿ ಇರಿ, ಸಮಾಧಾನಗೆ ಇರಿ ಇರಿ, ಬನ್ನಿ ಬನ್ನಿ ಬನ್ನಿ, ಹಿಂದ್ಗೆ ಬನ್ನಿ, ಇಲ್ಲಾಂದ್ರೆ ನಾವು ಇಲ್ಲಿರೋದು ಗೊತ್ತಾಗೇ ಬಿಡುತ್ತೆ. ಬನ್ನಿ ಬನ್ನಿ, ಸ್ವಲ್ಪ ಹಿಂದ್ಗೆ ಬನ್ನಿ. ಅಜ್ಜ, ಮತ್ ನಾನು ಏನೋ ಒಂದ್ ಕೇಳಲ್ಲ.
ಅದೇನ್ ಕೇಳು ಲಕ್ಷ್ಮು, ನನ್ನ ಹತ್ರ ಯಾಕೆ ಸಂಕೋಚ ಪಡ್ತೀಯ? ಅದೇನ್ ಕೇಳು.
ಅಲ್ಕಣಜ್ಜ, ಈ ಸಲ ಅಡಿಕೆ ದುಡ್ಡಿಗೆ ಬಾಳೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ, ಮರ್ತು ಬಿಟ್ಟೆ. ಬಾಳೆ ಬೇರೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದವನ. ಅಯ್ಯೋ ಅಯ್ಯೋ ಅಯ್ಯೋ, ಇವನೇನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದವನ ಇವನ ದೇವ್ರೇ.
ಏ, ಮಾಡಿಸ್ಕೊಡ್ತೀನಿ ಬಿಡೆ ಲಕ್ಷ್ಮು, ನಿನ್ಕಿಂತ ಏನ್ ದೊಡ್ಡದೇ ಅದು. ಹೋದ್ ಸಲಿ 2 ತಿಂಗಳ ಕೆಳಗೆ ಒಂದ್ ಸರ ಮಾಡಿಸ್ಕೊಡ್ಲಿಲ್ವೇ? ಹಂಗೆ ಈ ಸಲಿಗೆ ಹೇಳಿದೀನಿ ಅಂದ್ಮೇಲೆ ಮಾಡಿಸ್ಕೊಡ್ತೀನಿ ಬಿಡು.
ಸರ ಬೇರೆ ಮಾಡಿಸ್ಕೊಟ್ಟವನ? ಅಯ್ಯೋ ಅಯ್ಯೋ ಅಯ್ಯೋ, ನನ್ ಶಿವನೇ, ಈ ಅಜ್ಜ ಯೋಸ್ ತಿಂದಿನ ನಡೆಸ್ತದ ನಂಗಾರ ಇದನ್ನ.
ಅರೇ ನೋಡಿದ್ರ ಗುಂಡುದಿಕ್ಕಿ ಅಜ್ಜಿ, ನಿಮ್ದು ರಂಗಂದು ಅಜ್ಜ ಏನೇನ್ಗೆ ಮಾಡಿದ್ದಾರೆ ಅಂತಂದು ನೋಡಿ ನೋಡಿ ನೋಡಿ. ಎಷ್ಟು ದಿನದಿಂದ ಈ ತರ್ಗೆ ಮಾಡ್ತಾ ಇದ್ದಾರೆ ಅಂತಂದು ನೋಡಿ. ಆ ಲಕ್ಷ್ಮಿಂದು ಅಜ್ಜಿಗೆ ಬಂಗಾರದ ಸರ್ಗೆ ಮಾಡಿಸ್ಕೊಟ್ಟಿದ್ದಾರೆ ಅಂತೆ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಮತ್ತೆ ಇನ್ನು ಬಂಗಾರದ ಬಳಗೆ ಮಾಡಿಸ್ಕೊಡ್ತಾರಂತೆ. ಅರೆ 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 ಕ್ಯಾ ಅಲ್ಲ, ನೋಡಿ ಗುಂಡು ದಿಕ್ಕಿ ಅಜ್ಜಿ, ನಿಮ್ದು ರಂಗಂದು ಅಜ್ಜ ಏನು ಕೆಲಸಕ್ಕೆ ಮಾಡ್ತಿದ್ದಾರೆ, ಏನೇನ್ಗೆ ಮಾಡಿದ್ದಾರೆ ಅಂತ ನೋಡಿ ನೋಡಿ. ಲೇ ಪಾಪಿ, ಇನ್ನು ನನ್ ಕೈಲಿ ತಡೆಯಕ್ಕಾಗ್ತಾ ಇಲ್ಲ. ಇನ್ನು ನಾನು ಏನಾರು ತಡ್ಕೊಂಡು ನಿಂತ್ಬಿಟ್ರೆ ನನಗೆ ಇನ್ನೂ ಏನಾರ ತಲೆ BP rice ಆಗ್ಬಿಟ್ಟು ಅದೇನ್ ಮಾಡ್ತಾನೋ ನನ್ಗೆ ಗೊತ್ತಿಲ್ಲ. ಇನ್ನು ನನ್ ಕೈಲಿ ತಡೆಯಕ್ಕಾಗಲ್ಲ. ಅರೇ ಅಜ್ಜಿ ಅಜ್ಜಿ ಅಜ್ಜಿ, ಇನ್ನು ಸ್ವಲ್ಪ ಹೊತ್ತಿಗೆ ಇರಿ, ಇನ್ನು ಸ್ವಲ್ಪ ಹೊತ್ತಿಗೆ ಇರಿ. ಇನ್ನು ಏನೇನ್ಗೆ ಕೊಟ್ಟಿದ್ದಾರೆ ರಂಗಂದು ಅಜ್ಜ ಅಂತ ಕೇಳಿಸ್ಕೊಳ್ಳೋಣ. ನೀವು ಈಗ ಸಡನ್ ಆಗಿ ಹೋಗ್ಬಿಟ್ರೆ ಅವ್ರದಕ್ಕೆ ಇನ್ನು ಏನೇನ್ಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಗೆ ಆಗೋಲ್ಲ. ಇರಿ ಇರಿ, ಇನ್ನು ಏನೇನ್ಗೆ ಕೊಟ್ಟಿದ್ದಾರೆ ನಿಮ್ದಕ್ಕೆ ಅಜ್ಜ ಕೇಳಿಸ್ಕೊಳ್ಳೋಣ. ಏ ಹಂಗಂತ ಹೇಳಿ ಇಲ್ಲಿಗೆ ಯೋಸ್ ದಿನ ಆತು ಕಣಜ್ಜ. ಇನ್ನು ಏನು ಮಾಡ್ಸೆ ಕೊಡಂಗಿಲ್ಲ. ಸುಮ್ಮನೆ ಬರ್ತೀಯ ಹೋಗ್ತೀಯ. ಏನ್ ಸ್ವಲ್ಪನೂ ನಾನು ಹೇಳಿದ ಮಾತಿಗೆ ಗಮನನೇ ಇಲ್ಲ, ಹೋಗು.
ಏ ಮಾಡಿಸ್ಕೊಡ್ತೀನಿ ಅಂದ್ಮೇಲೆ ಮಾಡಿಸ್ಕೊಡ್ತೀನಪ್ಪ. ನಿನಗೆ ಗೊತ್ತು ತಾನೆ ನಾನು ಮಾತಿಗೆ ತಪ್ಪಲ್ಲ ಅಂತೇಳಿ. ಸರ ಹೆಂಗ್ ಮಾಡಿಸ್ಕೊಟ್ಟಿನ ಹಂಗೆ ಬಳೆನೂ ಮಾಡಿಸ್ಕೊಡ್ತೀನಿ. ಹ್ಞೂ, ಸ್ವಲ್ಪ ಸಮಾಧಾನ, ನಿನಗೆ ಗೊತ್ತಲ್ಲ. ಹ್ಞೂ, ಮನೆಯಲ್ಲಿ ನಮ್ಮ ಗುಂಡಮ್ಮ ಹೆಂಗೆ ಅಂತಂದು. ಹ್ಞೂ, ಅದಕ್ಕೆ ಗುಂಡಮ್ಮ ಕಣ್ ತಪ್ಪಿಸಿ ಎಲ್ಲ ಮಾಡ್ಬೇಕಂದ್ರೆ ಒಂದು ಹೊಸಿ ಟೈಮ್ ಹಿಡಿತತೆ. ಅದಕ್ಕೆ ನೀನು ಎಲ್ಲ ಅಡ್ಜಸ್ಟ್ ಆಗ್ಬೇಕು.
ಅಯ್ಯೋ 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 ಮುದಿಯ, ನನ್ನ ಕಣ್ ತಪ್ಪಿಸಿ ಇನ್ನ ಏನೇನ್ ನಡೆಸಿದ್ಯೋ, ಎಷ್ಟೆಷ್ಟು ಏನೇನ್ ಮಾಡಿದ್ಯೋ ಇನ್ನ. ನಿನ್ನನ್ನು ಮಾಡ್ತೀನಿ, ಸುಮ್ಕೆ ಬಿಡಕ್ಕಿಲ್ಲ ಕಣ ಮುದಿಯ. ಎಷ್ಟು ವರ್ಷ ನನ್ನಿಂದ ಈ ತರ ಕಣ್ ತಪ್ಪಿಸಿ ಈ ಕೆಲಸಗಳನ್ನ ಮಾಡ್ತಿದ್ಯಾ? ಎಷ್ಟು ವರ್ಷದಿಂದ ಇದನ್ನ ನಡೆಸ್ತಿದ್ಯಾ? ನಿನಗ್ ಒಂದ್ ಗತಿ ಕಾಣಿಸ್ತೀರ ನಾನು ಬಿಡೋದಿಲ್ಲ. <laughs> ರಂಗಂದು ಅಜ್ಜದು ಕತೆ ಇವತ್ತಿಗೆ ಮುಗೀತು. ಅರೆ ಅರೆ ಕ್ಯಾ ಅಲ್ಲ, ಎಷ್ಟು ಮಜಾಗೆ ಬರ್ತಾ ಇದೆ. ಗುಂಡು ದಿಕ್ಕಿ ಅಜ್ಜಿ ರಂಗಂದು ಅಜ್ಜಾಗೆ ಎಳ್ದು ಎಳ್ದು ಬಿಸಾಕಿದ್ರೆ ನೋಡೋದ್ಗೆ ಎಷ್ಟು ಮಜ್ಗೆ ಬರುತ್ತೆ. <laughs> ಅರೆ ಕ್ಯಾ ಅಲ್ಲ, ಅರೇ ಗುಂಡು ದಿಕ್ಕಿ ಅಜ್ಜಿ ಅಲ್ಗೆ ನೋಡಿ ಹೇಗೆ ಹೇಗೆ ಕೈಗೆ ಕೈಗೆ ಹಿಡ್ಕೊಂಡು ಏನ್ಗೆ ಮಾಡ್ತಾ ಇದ್ದಾರೆ ನೋಡಿ ನೋಡಿ. ಹತ್ರಾಗೆ ಹತ್ರಾಗೆ ಬಂದು ಇಬ್ರು ಕೈಗೆ ಕೈಗೆ ಹಿಡ್ಕೊಂಡು ನೋಡಿ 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 ಹೇಗೆ ಆಡ್ತಾ ಇದ್ದಾರೆ. ತು, ರಂಗಂದು ಅಜ್ಜಾಗೆ ವಯಸ್ಸಿಗೆ ಆಗಿದೆ, ಮರ್ಯಾದೆಗೆ ಬಿಟ್ಬಿಟ್ಟಿದ್ದಾರೆ ನೋಡಿ ಅಜ್ಜಿ ನೋಡಿ. ಇನ್ನು ಈ ಕಣ್ಣಿಂದ ಏನೇನ್ ನೋಡ್ಬೇಕಪ್ಪ ಶಿವನೇ, ಈ ವಯಸ್ಸಿನಾಗೆ ಈ ಮುದುಕುಗೆ ಇದೆಲ್ಲ ಬೇಕಾಗಿತ್ತ? ಈ ಮುದುಕ ಮುದುಕಾಗಿರೋ ಬಿಟ್ಟು ಅರೇದ್ ಹುಡುಗನ್ ತರ ಆಡ್ತದನಲ್ಲ, ಇವನ್ನ ಸುಮ್ನೆ ಬಿಡ್ಬೇಕಾ? ಅರೇ ಸುಮ್ನೆಗೆ ಬಿಡ್ಬೇಡಿ ಅಜ್ಜಿ, ರಂಗಂದು ಅಜ್ಜಗೆ ಸುಮ್ನೆಗೆ ಬಿಡ್ಬೇಡಿ. ಅವರು ನಿಮ್ದಕ್ಕೆ ಎಷ್ಟು ಮೋಸಗೆ ಮಾಡ್ತಾ ಇದ್ದಾರೆ ನೋಡಿ. ಈ ವಯಸ್ಸಲ್ಲಿ ನಿಮ್ದಕ್ಕೆ ಬಹಳ ಮೋಸಗೆ ಮಾಡ್ತಾ ಇದ್ದಾರೆ. ಆ ಲಕ್ಷ್ಮಿಂದು ಅಜ್ಜಿ ಹತ್ರ ಹೋಗಿ ಈ ತರ ಎಲ್ಲ ಆಡ್ತಾ ಇದ್ದಾರಲ್ವಾ, ಅಜ್ಜ ಮರ್ಯಾದೆಗೆ ಇಲ್ಲ. ಸ್ವಲ್ಪ ಸರಿಯಾಗಿ ಬೆಂಡತ್ತಿ. ಹಾ, ಇನ್ನು ಮುಂದೆ ಯಾವತ್ತೂ ಈ ಲಕ್ಷ್ಮಿಂದು ಅಜ್ಜಿ ಹತ್ರ ಅವ್ರು ಬರ್ದೇಬಾರ್ದು. ಹಾ, ನೀವು ಆ ತರ್ಗೆ ಮಾಡಿ ಸುಮ್ನೆಗೆ ಬಿಡ್ಬೇಡಿ. ಈ ಅಜ್ಜನ್ನ ತಿರ್ಸಿ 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 ಎಸ್ದು ಬಿಡಿ. ಹಾ, ಇನ್ ಮುಂದೆ ಇಲ್ಲಿ ಬರಕ್ಕೆ ಜೀವ ಉಳ್ಕೊಂಡ್ರೆ ತಾನೆ, ಇವತ್ತಂಗ ಜೀವನ ತೆಗೆದೇ ಬಿಡ್ತೀನಿ. ಹ್ಮ್. ಅರೇ ಬೇಡ ಗುಂಡಿದಿಕ್ಕೆ ಅಜ್ಜಿ, ಆ ತರ್ಗೆ ಮಾಡಬೇಡಿ. ಹಾ, ನೀವು ಆ ತರ್ಗೆ ಎಲ್ಲ ಮಾಡಿದ್ರೆ ನಿಮ್ಗೆ ತೊಂದರೆಗೆ ಆಗುತ್ತೆ. ಹಾ, ನೀವು ಇಲ್ಲಿಗೆ ಬರ್ದೇ ಇರೋ ತರ ಅವ್ರಿಗೆ ಸರಿಯಾಗಿ ಬೆಂಡತ್ತಿ ಅಷ್ಟೇ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲವು ನನ್ನಲ್ಲಿ ಏಕೆ? ಹೂ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ.
ಅರೆ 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 ಅಜ್ಜಿ, ಚಿನ್ನದ ಮಲ್ಲಿಗೆ ಹೂವೆ ಹಾಡ್ ಬೇರೆ ಹಾಡ್ತಿದ್ದಾನೆ ಮುದುಕ. ಚಿನ್ನದ ಮಲ್ಲಿಗೆ ಹೂವೆ ಅಂತೆ, ಹೂವೆ ಅಂತೆ. ಆಸೆ ಹೇಳುವ ಆಸೆ ತಾಳಲಾರೆ, ನಾನು ಹೇಳಲಾರೆ ನನ್ನ ಇನಿಯ ನಾಟ ಈ ಕೆನ್ನೆಗೆ. ಆಸೆ ಹೇಳುವ ಆಸೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನೆ ಪಾತಿ ಮುದುಕಿನ, ಈ ಮುದುಕಿನ ಹೆಂಗ್ ಆಡ್ತಾಳೆ ಅಂತಂದು. ಈಕೆಗೆ ಏನ ಏಳ ಆಸೆ ಆಗಿತ್ತಂತೆ, ಅದ್ ಏನ ಆಸೆ ಆಗೈತೆ ಕೇಳ್ಬಿಡೋಣ ಬಾಯ್ಲಿ. ಇವತ್ತಿಕ್ಕಿನ್ ಸುಮ್ನೆ ಬಿಡಬಾರ್ದು. ಈಕಿ ಇಂತ ಏಸ್ ಮಂತನ ಹಾಳ್ ಮಾಡಿದಾಳ ಅಂತಂದು ಈಕಿನ್ನ ಇವತ್ತು ಸುಮ್ನೆ ಬಿಟ್ರೆ ಇನ್ನ ಏಸ್ ಮಂತನ ಹಾಳ್ ಮಾಡ್ತಾಳ ಗೊತ್ತಿಲ್ಲ. ಬಾ ಬಾ, ಈಕಿನ ವಿಚಾರ್ಸನ ಬಾ ಹೋಗಿ. ಅರೇ ಹೌದು ಗುಂಡಿದಿಕ್ಕೆ ಅಜ್ಜಿ, ನಿಮ್ದಕ್ಕೆ ಸರಿಯಾಗಿ ಹೇಳಿದ್ರಿ. ಇವ್ರದಕ್ಕೆ ಸುಮ್ನೆಗೆ ಬಿಡ್ಬಾರ್ದು ನೋಡಿ. ಸುಮ್ನೆಗೆ ಇದ್ರೆ ಹೇಗೆ ಹಾಡ್ಗೆ ಹೇಳ್ತಾ ಇದ್ದಾರೆ ಅಂತ ರಂಗಂದು ಅಜ್ಜಾಗೆ ನೋಡ್ರ ಹೇಗೆ ಹಾಡ್ಗೆ ಹೇಳಿದ್ರು. ಚಿನ್ನಂದು ಮಲ್ಲಿಗೆ ಹೂವೆ ಅಂತೆ. ನೋಡಿ ನೋಡಿ, ಆ ಲಕ್ಷ್ಮಿಂದು ಅಜ್ಜಿ ಚಿನ್ನಂದ ಮಲ್ಲಿಗೆ ಹೂಗೆ ಅಂತೆ, ಹೂಗೆ ತರ ಕಾಣ್ತಾ ಇದಾರ ಅವರು. ಬಾಡಿ ಹೋಗಿರೋ ಬಳ್ಳಿ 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 ಮಳ್ಳಿ ತರ ಇದಾರೆ. ಚಿನ್ನದ ಮಲ್ಲಿಗೆ ಹೂವೆ ಹೂವೆ ಅಂತ ಹಾಡ್ತಾ ಇದ್ದಾರೆ ನಿಮ್ ರಂಗಂದು ಅಜ್ಜ. ಥೂ, ನಾಚಿಗೆಗೆ ಇಲ್ಲ. ಈಗ ನೋಡು ನನ್ನ ರೌದ್ರ ತಾರವ. ಇನ್ನು ಸುಮ್ಕೆ ಇಲ್ಲೇ ನಿಂತಿದ್ರೆ ನನಗೆ ತಲೆ ಕೆಟ್ಟು ಮಸ್ರಾಗಿ ನೆಲದಾಗ ಉಲ್ಡಾಡಂಗಾಕತಿ. ನಾನಿನ್ನು ಸುಮ್ಕೆ ಬಿಡಕ್ಕಿಲ್ಲ ಈ ಅಜ್ಜನ. ಈ ಅಜ್ಜಿ ಒಂದ್ ಇವತ್ತು ಗತಿ ಕಾಣಿಸ್ತೀನಿ ನೋಡ್ ಪಾತಿ, ಏನ್ ಮಾಡ್ತೀನಿ ಅಂತ ನೋಡು. ರೇ, ಇನ್ನು ಸುಮ್ನೆಗೆ ಇದ್ರೆ ಇನ್ನು ಏನ್ಗೆ ಮಾಡ್ತಾರೆ, ಇನ್ನು ಏನ್ಗೆ ಹಾಡ್ ಹೇಳ್ತಾರೆ. ನಡೀರಿ ನಡೀರಿ, ಸುಮ್ನೆಗೆ ಬಿಡ್ಬೇಡಿ ಅವ್ರಿಬ್ರನ್ನು, ಸುಮ್ನೆಗೆ ಬಿಡ್ಬೇಡಿ ಅಜ್ಜಿ, ನಡೀರಿ.
ಸುಮ್ಮನೆ ಬಿಡ ಮಾತೇ ಇಲ್ಲ ಇವತ್ತು. ರೇ ನಡೀರಿ ಅಜ್ಜಿ, ನಿಮ್ದಕ್ಕೆ ಇವತ್ತು ನಿಮ್ದಕ್ಕೆ ಏನು ಅಂತ ತೋರ್ಸ್ಗೆ ಬಿಡಿ. ನಿಮ್ದಕ್ಕೆ ಹೆಂಗೆ ಇರುತ್ತೆ ರೌದ್ರಾವತಾರ್ಗೆ ಅಂತ ಅವ್ರಿಗೆ ಒಂದ್ಸಲ್ಗೆ ತೋರ್ಸ್ಗೆ ಬಿಡಿ. ಇನ್ನು ಜನ್ಮದಾಗೆ ನೆನ್ಸ್ಕೊಂಗೆ ಬಿಡ್ಬೇಕು. ಇನ್ನು ಯಾವತ್ತಿಗೂ ತಪ್ಪಿಗೆ ಮಾಡ್ಬಾರ್ದು. ಹಾಗೆ ನೀವು ರಂಗಂದು ಅಜ್ಜಾಗೆ ಸರಿಯಾಗಿ ಮಾಡಿ.
ಲಕ್ಷ್ಮು, ಲಕ್ಷ್ಮು, ನನ್ನ ಪ್ರೀತಿಯ ಲಕ್ಷ್ಮು.
ಲಕ್ಷ್ಮೋ ಲಕ್ಷ್ಮೋ ಲಕ್ಷ್ಮೋ, ಲೇ ರಂಗಜ್ಜ!
ಲಕ್ಷ್ಮು, ಯಾರ ಕೂಗ್ದಂಗಾತು ಕಣೆ, ಯಾರ ರಂಗಜ್ಜ ಅಂತ ಜೋರ ಕಿರ್ಚ್ದಂಗಾತು. ಯೋನ ನಮ್ಮ ಮಾಕೇನೋ ಬಂದ್ಲ ಏನೋ ಅನ್ನಂಗಾಯ್ತು ಕಣೆ. ಹಾ, ಎದ್ದೇಳಿ ಎದ್ದೇಳಿ ಎದ್ದೇಳಿ.
ಹೌದು ಕಣಜ್ಜ, ನಿಮ್ಮ ಅಜ್ಜಿನೇ, ನಿಮ್ಮ ಅಜ್ಜಿನೇ.
ಗುಂಡು.
ನಿನ್ನನ್ನ ಇವತ್ತು ಸುಮ್ಮನೆ ಬಿಡಲ್ಲ ಕಣೋ.
ಆ ಗುಂಡೆ ಬಿಡೆ ಬಿಡ್ ಗುಂಡೆ, ಹೊಡಿಬೇಡ ಹೊಡಿಬೇಡ ಗುಂಡೆ, ಹೊಡಿಬೇಡ ಕಣೆ, ನಿಲ್ಸೆ ನಿಲ್ಸೆ.
<laughs> ಇವತ್ತು ರಂಗಂದು ಅಜ್ಜನ ಕತೆ ಇಲ್ಲಿಗೆ ಮುಗೀತು. ರೇ ಬಿಡ್ಬೇಡಿ ಅಜ್ಜಿ, ಇವ್ರದಕ್ಕೆ ಸುಮ್ಮನೆಗೆ ಬಿಡ್ಬೇಡಿ. ಇಬ್ರದಕ್ಕೆ ಸರಿಯಾಗಿ ಪಾಠಕ್ಕೆ ಕಲ್ಸಿ. ಹಾ ಗೆಳೆಯರೇ, ಈ ಅಜ್ಜನ್ ಸ್ವಲ್ಪ ವಿಚಾರಿಸ್ಕೊಂತೀನಿ, ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಅಜ್ಜನಂತೂ ನಾನು ಸುಮ್ಮನೆ ಬಿಡಲ್ಲ. ಏನ್ ಮಾಡ್ದೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡಿ. ಧನ್ಯವಾದಗಳು.